Hello ನಮಸ್ಕಾರ ಗುರು, subbucricinfo YouTube channel ನೀವೆಲ್ಲರೂ ಸ್ವಾಗತ. ನಿನ್ನೆಯಿಂದ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೀತಾ ಇದೆ Wpl ಏಳನೇ ಮ್ಯಾಚ್ ನಮ್ಮ Rcb ಮತ್ತು ಮುಂಬೈ ಅವ್ರಿಗೂ. ಈ ಮ್ಯಾಚಲ್ಲಿ ಏನಿದೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ವಿಡಿಯೋಗೆ ಯಾರು ಫಸ್ಟ್ ಟೈಮ್ ಬಂದಿರೋ ಲೈಕ್ ಸಬ್ಸ್ಕ್ರೈಬ್ ಬಟನ್ನ ದಬಾಯಿಸುತ್ತಿ. ನಿನ್ನೆ Rcb ಅವರು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಬರ್ತಾರೆ. ಬಂದಿರೋ ಪ್ರೇಕ್ಷಕರಿಗೆಲ್ಲ ನಿರಾಸೆ ಆದಂತೆ ನಮ್ಮ ಕ್ವೀನ್ ಸ್ಮೃತಿ ಮಂದಾಣ ಅವರು ಜಲ್ದಿ ಔಟ್ ಹಾಕ್ಬಿಡ್ತಾರೆ. ಬಂದಿರೋ ಜನಗಳಿಗೆ ಮೋಸ ಮಾಡಬಾರ್ದು ಅಂತ ಎಲಿಸಾ ಪೆರ್ರಿ ಅವರು ಭರ್ಜರಿಯಾಗಿ ಬ್ಯಾಟಿಂಗ್ ಆಡ್ತಾರೆ ಗುರು. ನಲ್ವತ್ತ್ಮೂರು ಬಾಲ್ಗೆ ಎಂಬತ್ತೊಂದು ರನ್ನು. ಪ್ರೇಕ್ಷಕರಿಗೆ ನಿರಾಸೆ ಮೂಡದಂತೆ ಚೆನ್ನಾಗಿ ಆಡಿದ್ರು. ಆಮೇಲೆ ನಮ್ಮ Rcb ಉತ್ತಮ ಮೊತ್ತ ನೂರ ಅರವತ್ತೇಳು ರನ್ಗಟ್ಟ ತಗೊಂಡೋದ್ರು. ಹೆಂಗೋ ಗೆದ್ದು ಬಿಡೋಣ ಅಂತ. ಆಮೇಲೆ ಮುಂಬೈಯವ್ರು ಬರ್ತಾರೆ, ಅವರು ಅಷ್ಟೇನು ಚೆನ್ನಾಗಿ ಆಡಲಿಲ್ಲ ಬ್ಯಾಟಿಂಗಲ್ಲೂ, ಜಲ್ದಿ ಜಲ್ದಿ ವಿಕೆಟ್ ಬಿದ್ದರು. ಆದ್ರೂ ನ್ಯಾನ್ಸಿ ಸಿಲ್ವರ್ ಅವ್ರು ನಲ್ವತ್ತೆರಡು ರನ್ನು, ಕ್ಯಾಪ್ಟನ್ ಅಮೃತ್ ಕೌರ್ ಅವರು ಐವತ್ತು ರನ್ ಹೊಡಿತಾರೆ. ಆಮೇಲೆ ನೋಡಿ ಲಾಸ್ಟ್ ಓವರಲ್ಲಿ ಬಂದರು ಯಾರು, ಹದಿನಾರು ವರ್ಷದ ಹುಡುಗಿ ಕಮಲಿನಿ ಅಂತ. ಇವರು ನಮ್ಮ Rcb ಹತ್ರ ಇದ್ದಿದ್ದನ್ನು ಕಿ ಗೆಲುವನ್ನು ಕಿತ್ಕೊಂಡೋಗಿ ಮುಂಬೈಗೆ ತಂದು ಕೊಡ್ತಾರೆ. ಏನೂ ಮಾಡೋಕ್ಕಾಗಲ್ಲ. ಆದರೂ ನಾವು ಪಾಯಿಂಟ್ಸ್ ಟೇಬಲಲ್ಲಿ ಫಸ್ಟಲ್ಲಿ ಇದ್ದೀವಿ. Next match R C B ಗೆಲ್ಲಿ ಅಂತ ಎಲ್ಲರೂ ಬೇಡೋಣ. ಜೈ Rcb ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಬಟನ್ನ ದಬಾಯಿಸುತ್ತೆ ಅಂತ ಹೇಳಿದ್ದೆ, ಮರಿಬೇಡಿ.